ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು Saturday vlog. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ಇವತ್ತಿನ ತಿಂಡಿಗೆ vaangiboth ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಳೆ ಬದನೆಕಾಯಿ ತೊಗೊಬಂದಿದ್ರು ಅಣ್ಣ, ಚೆನ್ನಾಗಿತ್ತು. ಅದಕ್ಕೋಸ್ಕರ vaangiboth ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲೆಗೆ ಎಣ್ಣೆ, ಎಣ್ಣೆ ಕಾದ ನಂತರ ಗೋಡಂಬಿ, ಸ್ವಲ್ಪ ಕಡಲೆ ಬೀಜ, ಕಡಲೆ ಬೀಜ ಬ್ರೌನ್ ಕಲರ್ ಆದ ನಂತರ ಸ್ವಲ್ಪ ಕಡಲೆಬೇಳೆ. ಬೆಳಗ್ಗೆ ಆಯಿತು ಅಂದರೆ ಏನು ಟಿಫನ್ ಮಾಡೋದು, ಏನು ಟಿಫನ್ ಮಾಡೋದು ಇದೆ ಅಲ್ಲ. ನಾನು ಬೆಳಗ್ಗೆ ಎದ್ದು ಇವತ್ತೊಂದು ಸ್ವಲ್ಪ ಪ್ರೀತುಗೇನು ಆಫೀಸ್ ಇರಲಿಲ್ವಲ್ಲ, ಭಾನು ಮಾತ್ರ, ಭಾನುನು ಇವತ್ತು ಸ್ವಲ್ಪ ಲೇಟಾಗೋಯಿತು, ಎಕ್ಸಾಮ್ ನಡೀತಾ ಇದೆ. ಭಾನುನು ಸ್ವಲ್ಪ ಲೇಟಾಗೋಯ್ತಲ್ಲ, ಅದಕ್ಕೆ ಸ್ವಲ್ಪ ಲೇಟಾಗೆ ಮಾಡೋಣ ಅಂತ ಹೇಳಿ vaangiboth ಮಾಡೋಣ ಅಂತ ಪಲಾವ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಪ್ರೀತು ಬೇಡ ಅಂತ ಹೇಳ್ತು, ಆಮೇಲೆ vaangiboth ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೆಳಗ್ಗೆನೇ ಎದ್ದು ಸ್ವಲ್ಪ ಲೇಟಾಗಿ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ. ನಂತರ ಕಡಲೆಬೇಳೆ ಬ್ರೌನ್ ಕಲರ್ ಆದ ನಂತರ ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಇದಿಷ್ಟನ್ನು ಹಾಕಿ ಈರುಳ್ಳಿ ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡಿಕೊಂಡು ನಂತರ ಬದನೆಕಾಯಿನ ಸ್ವಲ್ಪ ಉಪ್ಪು ಹಾಕಿ ಕಟ್ ಮಾಡಿ ಅದನ್ನು ತೊಳೆದು ಇವಾಗ ಎಣ್ಣೆನಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಈ ಥರ ಎಣ್ಣೆನಲ್ಲಿ ಫ್ರೈ ಮಾಡಿಕೊಂಡ್ರೆ ಈ vaangiboth ಅಂತೂ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ಬದನೆಕಾಯಿನೂ ಎಣ್ಣೆಲಿ ನಾವು ಫ್ರೈ ಮಾಡಿರ್ತೀವಲ್ಲ, ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಕ್ಯಾರೆಟ್, ಒಂದು ಕ್ಯಾರೆಟ್ ಹಾಕೋತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ತರಕಾರಿಗಳು ಹಾಕಿದ್ರು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಕ್ಯಾರೆಟು, ಸ್ವಲ್ಪ ಹಸಿ ಬಟಾಣಿ, ಇದಿಷ್ಟನ್ನು ಹಾಕಿ ಮತ್ತೆ ಒಂದು 5ರಿಂದ 10 ನಿಮಿಷ ಫ್ರೈ ಮಾಡ್ಕೋತಾ ಇದ್ದೀನಿ. ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ತೀವಲ್ಲ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ಕ್ಯಾಪ್ಸಿಕಮ್ ಹಾಕಿ ಅದು ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಣಸೆ ರಸ ಹಾಕಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಲ್ಲ ಸೇರಿಸಿದ್ರು ಇನ್ನೂ ಟೇಸ್ಟ್ ಚೆನ್ನಾಗಿರ್ತೈತೆ vaangibothಗೆ. ಇವಾಗ vaangiboth powder ಹಾಕಿ ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷ ಬೇಯಿಸಿದ್ರೆ ಸಾಕು, vaangiboth ಗೊಜ್ಜು ರೆಡಿ ಆಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ vaangiboth ready. ಇವತ್ತು ನಾವು ಹೊಸಕೋಟೆಗೆ ಹೋಗ್ತಾಯಿದ್ವಿ, ಅಂದರೆ ಅತ್ತಿಗೆಯರ ಅಮ್ಮ ಮನೆಗೆ, ಅಂದರೆ ಹೊಸಕೋಟೆಯಿಂದ ಮಾಲೂರು ಹತ್ರ ಊರಿಗೆ ಹೋಗ್ತಾಯಿದ್ವಿ. ಹಾಗೆ ಹೋಗ್ಬೇಕಾದ್ರೆ ಸ್ವಲ್ಪ ಸ್ವೀಟ್ಸ್ ಎಲ್ಲ ತೊಗೊಂಡು ಹೋಗೋಣ ಅಂತ ಹೇಳಿ ಆನಂದ್ ಅಲ್ಲಿ, ಅಂದರೆ ನಮ್ಮೂರ ಹತ್ರನೇ ಅಲ್ಲಿ ಹೋದ್ವಿ. ಅಲ್ಲಂತೂ ಸ್ವೀಟ್ ತುಂಬಾ ಚೆನ್ನಾಗಿತ್ತು. ಇವತ್ತೇನು ತುಂಬ ಟ್ರಾಫಿಕ್ ಇದೆ, ಸ್ಯಾಟರ್ಡೇ ಅಂತಲೇ ಏನೋ ಗೊತ್ತಿಲ್ಲ, ಮಳೆ ಬೇರೆ ಬರ್ತಾಯಿತ್ತು, ತುಂಬಾ ಟ್ರಾಫಿಕ್ಕು ಇತ್ತು. ನಮ್ಮ ಮನೆಯಿಂದ ನಾವು ಮೆಟ್ರೋ ಸ್ಟೇಷನ್ಗೆ ಹೋಗೋಕ್ಕೇ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆನೇ ಟೈಮ್ ತೊಗೊಳ್ತು.
ಇಲ್ಲಿ ಹೋಗಿ ಸ್ವೀಟ್ಸ್ ತೊಗೊಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಇಲ್ಲಿ ತುಂಬಾ ಚೆನ್ನಾಗಿದೆ. ಅಣ್ಣಗಂತೂ ಇಲ್ಲಿ ತುಂಬಾ ಇಷ್ಟ. ಅಂದರೆ ಅತ್ತಿಗೆಯವ್ರ ಮನೆಗೆ ಹೋಗ್ಬೇಕಾದ್ರೆ ಅಣ್ಣ ಅಂದರೆ ಅತ್ತಿಗೆ ತಮ್ಮನಿಗೆ ಮಕ್ಳಿಗೆಲ್ಲ ಇಷ್ಟ ಅಂತ ಹೇಳಿ ಇಲ್ಲಿಂದನೇ ತೊಗೊಂಡೋಗೋದು ಯಾವಾಗೂ. ಅಣ್ಣ ಹಾಗೆ ಬನ್ನಿ ಸ್ವೀಟ್ಸ್ ಕೊಡಿಸ್ತೀನಿ ಅಂತ ಹೇಳಿದರು. ಆಮೇಲೆ ಮೆಟ್ರೋಗೆ ಹೋಗೋಣ ಅಂತ ಹೋದ್ವಿ. ಇಲ್ಲಿ ಹೋಗಿ ಸ್ವೀಟ್ಸ್ ನೋಡಿದ್ರೆ ಎಲ್ಲ ಥರ ಸ್ವೀಟ್ಸು ಇದೆ, ತುಂಬಾ ಇಷ್ಟ ಆಯಿತು. ನಾವು ಮನೆಗೂ ಹಾಗೆ ತೊಗೊಂಡೋಗು ಅಂತ ಹೇಳಿದ್ವಿ ಮಕ್ಕಳಿಗೆ. ಅಂದರೆ ತೊಗೊಬರ್ತಾರೆ. ಪ್ರೀತುಗೆ ಸ್ವೀಟ್ಸ್ ಅಷ್ಟೊಂದು ನಮ್ಮನೇಲಿ ಯಾರು ಮಕ್ಕಳು ಯಾರೂ ತಿನ್ನಲ್ಲ. ಈ ಮಿಕ್ಸ್ಚರು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವೀಟ್ಸು ಖಾರ ಥರ ಆ ಥರನೂ ಇದೆ, ಫುಲ್ ಖಾರನೂ ಇದೆ. ಫಸ್ಟು ಇದು ತೊಗೊಂಡ್ರು, ಇದೊಂದು ಸ್ವಲ್ಪ ಸ್ವೀಟ್ ಜಾಸ್ತಿ ಇದೆ ಅಂತ ಹೇಳಿದ್ಮೇಲೆ ಬೇಡ ಅಂತ ಹೇಳಿ ಖಾರ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ರು. ನಾವು ಹಾಗೆ ಮನೆಗೂ ಮಕ್ಳಿಗೆ ಕೊಟ್ಟು ಕಳಿಸೋಣ ತೆಗೆದು, ಹಾಗೆ ಕಾರಲ್ಲಿ ಹಾಕಿದ್ರೆ ಅಣ್ಣ ತೊಗೊಂಡೋಗಿ ಕೊಡ್ತಾರೆ ಅಂತೇಳಿ ಅದಕ್ಕೆ ಹಾಗೆ ಮನೆಗೂ ನೋಡ್ತಾಯಿದ್ರು. ಮನೆಗೆ ಬೇರೆ ಕೊಟ್ಟು ಕಳಿಸೋಣ, ನಾವು ಬೇರೆ ತೊಗೊಂಡೋಗೋಣ ಅಂತ. ಆಮೇಲೆ ಅಣ್ಣ ಏನಾದರೂ ತಿಂತೀರಾ ಅಂತಂದರು. ನಾವು ಅವಾಗ ತಾನೇ ಟಿಫನ್ ಬೇರೆ ಮಾಡ್ಕೊಂಡು ಹೊರ್ಟೋಗಿದ್ವಿ. ಬೇಡ ಏನೂ ಅಂತ ಹೇಳಿ ಏನೂ ತಿನ್ನೋದಕ್ಕೆ ಹೋಗಿಲ್ಲ, ಎಲ್ಲ ಪಾರ್ಸೆಲ್ ತೊಗೊಂಡ್ವಿ. ಚೆನ್ನಾಗಿತ್ತು ಸ್ವೀಟ್ಸ್ ಎಲ್ಲ ಅಂತ ಹೇಳಿ. ಮತ್ತು ಭಾನು ಪ್ರೀತುಗೆ ತೊಗೊಳ್ಳೋಣ ಅಂತಂದ್ಬಿಟ್ಟು ಪ್ರೀತುಗೆ ಫೋನ್ ಮಾಡಿದ್ವಿ. ಪ್ರೀತು ಏನು ಬೇಡ ನನಗೆ ಅಂತ ಹೇಳ್ತು. ಅಯ್ಯೋ ಮಕ್ಕಳ ಅಂದ್ಕೊಂಡು ಅದಕ್ಕೆ ಆಮೇಲೆ ಇಲ್ಲೊಂದು ಪುಟಾಣಿ ಪಾಪು ಪಾಪ ಎಲ್ಲ ಸ್ವೀಟ್ಸ್ ಎಲ್ಲ ನೋಡಿಬಿಟ್ಟು ಅದು ಆಟ ಆಡ್ತಾ ಇತ್ತು, ಡ್ಯಾನ್ಸ್ ಮಾಡ್ತಾ ಇತ್ತು. ಮಾತಾಡಿಸಿದ್ರೆ ಪಾಪ ಮುಖ ನೋಡ್ತಾ ಇತ್ತು ಅಷ್ಟೇನೆ. ತುಂಬ ಚೆನ್ನಾಗಿತ್ತು. ನಾನು ಈ ಮಗು ನೋಡಿದ್ದೆ, ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಆಟ ಆಡ್ತಾ ಇತ್ತು. ಆಮೇಲೆ ಇಲ್ಲಿ ಬಾಕ್ಸ್ ಎಲ್ಲ ಇದೆ. ಬಾಕ್ಸ್ ಅಂದರೆ ಸ್ವೀಟ್ಸ್ ಬಾಕ್ಸ್ ಎಲ್ಲನೂ ಅಂದರೆ ಗಿಫ್ಟ್ ಯಾರಿಗಾದ್ರೂ ಕೊಡಬೇಕು ಅಂದ್ರೂ ಅಷ್ಟೇ ತುಂಬಾ ಚೆನ್ನಾಗಿದೆ ಈ ಸ್ವೀಟ್ಸ್ ಬಾಕ್ಸು. ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಆದ್ರೂ ತುಂಬ ಚೆನ್ನಾಗಿದೆ. ನಾವು ತೊಗೊಂಡಿದ್ದು ಅಷ್ಟೇನೆ ತುಂಬ ಚೆನ್ನಾಗಿತ್ತು. ಅಂದರೆ ಇದು ಏನು ಗೊತ್ತಾ, ಬೇರೆ ಕಡೆ ಬೇಕ್ರಿಗಳಿಗಿಂತ ಅಲ್ಲಿ ನಾವು ತೊಗೊಂಡ್ರೆ ಸ್ವಲ್ಪ ತುಪ್ಪ ಜಾಸ್ತಿ ಇರುತ್ತೆ, ಇಲ್ಲ ಸ್ವೀಟ್ಸ್ ಜಾಸ್ತಿ ಇರುತ್ತೆ, ಆ ಥರ ಇರುತ್ತೆ. ಆದರೆ ಇಲ್ಲಿ ಏನು ಆ ಥರ ಅನಿಸೋದೇ ಇಲ್ಲ. ತುಪ್ಪನೂ ಜಾಸ್ತಿ ಇರೋಲ್ಲ, ಸ್ವೀಟ್ಸು ಜಾಸ್ತಿ ಇರೋಲ್ಲ, ಏನೂ ಇಲ್ಲ. ತಿಂತಾಯಿದ್ರೆ ಇನ್ನೂ ಒಂದು ಸ್ವಲ್ಪ ತಿನ್ನಬೇಕು ಅಂತ ಅನಿಸುತ್ತೆ. ಮೂಗು ಕುಡಿಯೋ ಥರ ಏನಿಲ್ಲ ಈ ಸ್ವೀಟ್ಸು, ತುಂಬಾ ಚೆನ್ನಾಗಿತ್ತು. ನಾನು ಹಾಗೂ ವೀಡಿಯೋ ಮಾಡ್ಕೋತಾ ಇದ್ದೆ. ಏನಾದರೂ ಹೇಳ್ತಾರೇನೋ ಮಾಡ್ಕೋಬಾರ್ದು ಅಂತಾರೇನೋ ಅಂತ. ಆಮೇಲೆ ಅವ್ರನ್ನ ಕೇಳಿದ್ರೆ ಇಲ್ಲ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ತುಂಬ ನನಗಿಲ್ಲಿ ಮೈಸೂರು ಪಾಕ್ ತುಂಬಾ ಇಷ್ಟ ಆಯಿತು. ಆಮೇಲೆ ಇವಾಗ ತೊಗೊಳ್ಳೋದು ಬೇಡ, ಅಲ್ಲಿಗೆ ಮೈಸೂರು ಪಾಕ್ ತೊಗೊಂಡಿಲ್ಲ, ಬೇರೆ ಥರ ಸ್ವೀಟ್ಸ್ ತೊಗೊಂಡ್ವಿ. ಬಂದಮೇಲೆ ಮನೆಗೆ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ತೊಗೊಳಕ್ಕೆ ಹೋಗಿಲ್ಲ ಮೈಸೂರು ಪಾಕ್ನ. ತುಂಬ ಚೆನ್ನಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ಅತ್ತಿಗೆಗೆ ಹೇಳಿದೆ, ನಾವು ಬರಬೇಕಾದ್ರೆ ತೊಗೊಂಡೋಗೋಣ ಬಿಡು ಅಂತ ಹೇಳಿದ್ರು. ಆಮೇಲೆ ಅಣ್ಣ ಸ್ವೀಟ್ಸು ಮತ್ತು ಮಿಕ್ಸ್ಚರು ಎಲ್ಲ ಅಣ್ಣ ಇಲ್ಲೇ ಕೊಡಿಸಿದ್ರು. ಅಂದರೆ ನಾವು ಮೆಟ್ರೋಗೆ ಹೋದರೆ ಅಲ್ಲಿಂದ ಮತ್ತು ಕೆ.ಆರ್. ಪುರಮ್ಗೆ ಅಲ್ಲಿಂದ ಯಾವುದೂ ನಮ್ಗೆ ಅಷ್ಟೊಂದು ಬೇಕ್ರಿಗಳೇನು ಸಿಗಲ್ವಲ್ಲ, ಅದಕ್ಕೆ ಅಲ್ಲಿ ತೊಗೊಂಡು ಹೋಗೋದಕ್ಕಾಗಲ್ಲ ಅಂತ ಹೇಳಿ ಇಲ್ಲಿಂದನೇ ತೊಗೊಂಡೋದ್ರೆ ಪರವಾಗಿಲ್ಲ, ಅಂದರೆ ಮಕ್ಳು ಇರ್ತಾರಲ್ವ, ಹಾಗೆ ಬರೀ ಕೈಯಲ್ಲಿ ಹೋಗಬೇಕಲ್ಲ ಅಂತ ಹೇಳಿ ಇಲ್ಲೇ ತೊಗೊಂಡೋಗಿದ್ದು. ಆಮೇಲೆ ಮೆಟ್ರೋಗೆ ಹೋಗೋಣ ಅಂತ ಅಂದ್ಬಿಟ್ಟು ಮೆಟ್ರೋ ಸ್ಟೇಷನ್ ಬಂದ್ವಿ. ಇವತ್ತು ಮೆಟ್ರೋ ಸ್ಟೇಷನಲ್ಲೂ ಅಷ್ಟೇ ತುಂಬಾ ರಶ್ ಇದ್ದಾರೆ, ತುಂಬ ಜನ.
ಇವತ್ತು ಏನು ಸ್ಯಾಟರ್ಡೇನ ಅಂದರೆ ಯಾವಾಗೂ ಹೀಗೆ ಇರ್ತಾರೆ. ಪ್ರೀತು ಪಾಪ ಹೇಗೆ ಹೋಗುತ್ತೋ ಹೇಗೆ ಬರುತ್ತೋ ಗೊತ್ತೇ ಆಗಲ್ಲ. ಈ ಮೆಟ್ರೋ ಸ್ಟೇಷನಲ್ಲೂ ತುಂಬ ರಶ್. ಅಂದರೆ ಇದು ನಮ್ಮ ಸೈಡು ಖಾಲಿ ಇದೆ. ಅಲ್ಲಿ ಅಂದರೆ ಮೆಜೆಸ್ಟಿಕ್ಕಲ್ಲಂತೂ ಸಿಕ್ಕಾಪಟ್ಟೆ ರಶ್ಶು. ನಮಗೂ ಅಲ್ಲಿಂದನೂ ಸೀಟ್ ಸಿಗೋದು ಕಷ್ಟನೇನೆ. ಮಕ್ಳುಗಳು ಪಾಪ ಹೇಗೆ ಓಡಾಡ್ತಾರೋ ಗೊತ್ತಿಲ್ಲ. ಅಂದರೆ ನಮ್ಮ ಮನೆಯಿಂದ ನಾವು ಅತ್ತಿಗೆ ಊರಿಗೆ ಹೋಗೋಷ್ಟರಲ್ಲಿ ಮೆಟ್ರೋಗೆ ಹೋದ್ರೇನೋ ಪರವಾಗಿಲ್ಲ, ಒಂದು 2.5 ಅವರ್ 3 ಅವರಾಗಿ ಹೋಗ್ತೀವಿ. ಇಲ್ಲ ಬಸ್ಗೆ ಹೋದರೆ ಲೇಟ್ ಆಗುತ್ತೆ. ಅಂದರೆ ನಾವು ಇವಾಗ ಟಿನ್ ಫ್ಯಾಕ್ಟ್ರಿ ಹತ್ರ ಇಳ್ಕೊಂಡು ಅಲ್ಲಿಂದ ಹೋಗ್ಬೇಕು ಅಂದ್ರೂ ನಮಗೂ ಅಲ್ಲಿ ಬಸ್ ಏನು ಸಿಗೋದಿಲ್ಲ. ಟಿನ್ ಫ್ಯಾಕ್ಟ್ರಿಯಿಂದನೂ ನಮ್ಗೆ ಅಲ್ಲಿ ಬಸ್ ಸಿಗೋಲ್ಲ ಅತ್ತಿಗೆ ಊರಿಗೆ. ಒಂದು ಅರ್ಧ ಅವರ್ ಮುಕ್ಕಾಲು ಅವರ್ ವೆಯ್ಟ್ ಮಾಡಿದ್ರೆ ಮಾತ್ರ ಆಮೇಲೆ ಸಿಗೋದು. ಇಲ್ಲಿಗೆ ಇವತ್ತಿನ ವೀಡಿಯೋ ಎಂಡ್ ಆಗುತ್ತಿದೆ. ಧನ್ಯವಾದಗಳು.